Hi hello, welcome back to Samruddhi Sadhana vlogs in Kannada. ನಾನು ನಿರ್ಮಲಾ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಸೊ ಒಂದು ಯೂಸ್ಫುಲ್ ಆದಂತಹ ವಿಡಿಯೋ. ಆದಷ್ಟು ಹೆಣ್ಮಕ್ಳು ಇರುವಂತಹ ತಾಯಂದಿರು ಈ ವಿಡಿಯೋನ ಮುಖ್ಯವಾಗಿ ನೋಡಲೇಬೇಕಾದಂತಹ ವಿಡಿಯೋ. ಸೊ ಹಾಗೆ ನೋಡ್ತಿರೋರೆಲ್ಲ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ಯಾಮಿಲಿ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಒಂದು ಹತ್ತು ಹನ್ನೊಂದು ಹನ್ನೆರಡು ವರ್ಷದ ಹೆಣ್ಮಕ್ಳಿರುವಂತಹ ತಾಯಂದಿರಿಗೆ ಆದಷ್ಟು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಓಕೆನಾ? ಸೊ ಹಾಗೆ ಹೊಸಬ್ರು ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಮರೀದಿರ ಆಲ್ ಆಪ್ಷನನ್ನು ಆನ್ ಮಾಡಿ ಇಟ್ಕೊಂಡ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೆ ಫಸ್ಟು ನೋಟಿಫಿಕೇಶನ್ ಬರುತ್ತೆ. ಸೊ ಅವಾಗ ನೀವು ನನ್ನ ವಿಡಿಯೋನ ಫಸ್ಟು ನೋಡ್ಬೋದು. ಓಕೆ, ಸೊ ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂದರೆ, ಇವಾಗೆಲ್ಲ ಹತ್ತು ವರ್ಷ ಹನ್ನೊಂದು ವರ್ಷ ಹನ್ನೆರಡು ವರ್ಷಕ್ಕೆಲ್ಲ ಮೆಚೂರ್ಡ್ ಆಗ್ತಿದ್ದಾರೆ, ಓಕೆನಾ? ಸೊ ಮೆಚೂರ್ಡ್ ಅಂದಾಗ ಫಸ್ಟ್ ತಿಂಗಳು ಓಕೆ, ಎರಡನೇ ತಿಂಗಳು ಓಕೆ, ಆಮೇಲೆ ತಿಂಗಳು ಕಳೀತಾ ಕಳೀತಾ ಏನಾಗುತ್ತೆ, ಪೇಯ್ನ್, ಪೀರಿಯಡ್ಸ್ ಪೇಯ್ನ್ ಅಂದರೆ ಮುಟ್ಟಿನ ಹೊಟ್ಟೆ ನೋವು ಅಂತ ಏನು ಕರಿತೀವಿ, ಸೊ ಅದು ನಮಗೆ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಆ ಒಂದು ಹೊಟ್ಟೆ ನೋವನ್ನು ನಿಜವಾಗ್ಲೂ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಅಷ್ಟು ಭಯಂಕರವಾದಂತಹ ಹೊಟ್ಟೆ ನೋವು ಬರುತ್ತೆ. ಆ ಒಂದು ಹೊಟ್ಟೆ ನೋವು ಯಾವ ರೀತಿ ಇರುತ್ತಂದರೆ, ಸೊ ನಮಗೆಲ್ಲ ನಮ್ಮ ಹಿರಿಯರು ಹೇಳ್ತಿದ್ರು ಏನಂದರೆ, ಆ ಒಂದು ಹೊಟ್ಟೆ ನೋವು ಅನ್ನೋದು ಡೆಲಿವರಿ ಟೈಮಲ್ಲಿ ಪೇಯ್ನ್ ಬರುತ್ತಲ್ಲ, ಹೊಟ್ಟೆ ನೋವು ಡೆಲಿವರಿ ಪೇಯ್ನ್ಸ್ ಬರುತ್ತಲ್ವ, ಸೊ ಆ ರೀತಿ ಇರುತ್ತಂತೆ ಹೊಟ್ಟೆ ನೋವು. ನಿಜವಾಗ್ಲೂ ಅದನ್ನು ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇನ್ನು ಇನ್ನೇನು ನೆಕ್ಸ್ಟ್ ತಿಂಗಳು ಬರ್ತಿದೆ ಪೀರಿಯಡ್ಸ್, ಇನ್ನೇನು ಹತ್ರ ಹತ್ರ ಬರ್ತಿದೆ ಅನ್ನೋವಾಗ ಈವಾಗಲೇ ಮೈಯೆಲ್ಲ ಜುಮ್ ಅನ್ನುತ್ತೆ, ಯಪ್ಪಾ ಹೆಂಗಪ್ಪ ಸಹಿಸ್ಕೊಳ್ಳೋದು ಆ ಒಂದು ಹೊಟ್ಟೆ ನೋವನ್ನ ಅಂತ. ಸೊ ಆ ರೀತಿ ಒಂದು ಸಮಸ್ಯೆಗಳು ನಮಗೆ ಬರಬಾರ್ದು ಅಂದರೆ ನಾವು ತಾಯಂದಿರಾಗಿರುವಂತಹ ನಾವು ಮಕ್ಕಳಿಗೆ ಯಾವ ರೀತಿ ಪ್ರಿಕಾಷನ್ಸನ್ನು ತಗೋಬೇಕು, ಯಾವ ರೀತಿಯಾದಂತಹ ಎಚ್ಚರಿಕೆಗಳನ್ನು ಮುನ್ನೆಚ್ಚರಿಕೆಗಳನ್ನು ತಗೋಬೇಕು, ಹಾಗೆ ಯಾವ ರೀತಿಯಾದಂತಹ ಮನೆಮದ್ದುಗಳನ್ನು ನಾವು ಮಕ್ಕಳಿಗೆ ಮಾಡಿ ಕೊಡೋದ್ರಿಂದ ಅವರಿಗೆ ಮುಂಬರುವಂತಹ ಮುಟ್ಟಿನ ಹೊಟ್ಟೆ ನೋವನ್ನು ನಾವು ತಡಿಬೋದು. ಹಾಗೆ ಸೊಂಟ ನೋವು ಅಷ್ಟೇ, ಅದು ಅಷ್ಟೇ ಭಯಂಕರ ನೋವನ್ನು ಕೊಡುತ್ತೆ ಸೊಂಟ ನೋವು, ಹಾಗೆ ಒಂದು ಪೀರಿಯಡ್ಸ್ ಪೈನ್, ಮುಟ್ಟಿನ ಹೊಟ್ಟೆ ನೋವು. ಇದನ್ನು ನಾವು ಯಾವ ರೀತಿ ಕಡಿಮೆ ಮಾಡ್ಕೋಬೋದು, ಹಾಗೆ ಆದಷ್ಟು ಕಡಿಮೆ ಮಾಡ್ಕೋಬೋದು ಅಂದರೆ ಒಂದು ನೋವು ಏನಿರುತ್ತೆ ಅಂದರೆ ಟೀನೇಜ್ ಮಕ್ಕಳಿಗೆ, ಒಂದು ಹದಿನೈದು ಹದಿನಾರು ವರ್ಷದ ಮಕ್ಕಳಿಗೆ ಆ ನೋವು ಇದ್ದೇ ಇರುತ್ತೆ, ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಯಾಕಂದರೆ ಆ ಬ್ಲಡ್ ಪ್ರೆಷರ್ ಆ ರೀತಿ ಇರೋದ್ರಿಂದ, ಏನು ಆ ಟ್ಯೂಬು ಮಕ್ಕಳಿಗೆ ಚಿಕ್ಕದಿರೋದ್ರಿಂದ ಆ ಬ್ಲಡ್ ಪ್ರೆಷರ್ ಜಾಸ್ತಿ ಇರೋದಕ್ಕೋಸ್ಕರ ಅದು ಖಂಡಿತ ಪೇಯ್ನ್ ಆಗೇ ಆಗುತ್ತೆ. ಬಟ್ ಅದನ್ನು ನಾವು ಆದಷ್ಟು ಕಡಿಮೆ ಯಾವ ರೀತಿ ಮಾಡ್ಕೋಬೋದು, ಮನೆಯಲ್ಲೇ ಸಿಗುವಂತಹ ಕಾಮನಾಗಿ ನಾವು ಯೂಸ್ ಮಾಡುವಂತಹ ಕೆಲವೊಂದಷ್ಟು ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಮಕ್ಕಳಿಗೆ ಕೊಡೋದ್ರಿಂದ ಸೊ ಅದರಿಂದ ಹೊಟ್ಟೆ ನೋವನ್ನು ನಾವು ಆರಾಮಾಗಿ ಕಡಿಮೆ ಮಾಡ್ತಾ ಹೋಗ್ಬೋದು. ಏನಪ್ಪ ಅಂದರೆ, ಇವಾಗ ಒಂದು ಹನ್ನೆರಡು ವರ್ಷಕ್ಕೆ ಹದಿಮೂರು ವರ್ಷಕ್ಕೆ ಫಸ್ಟ್ ಮೆಚೂರ್ಡ್ ಆಗ್ತಾರಲ್ವ, ಸೊ ಫಸ್ಟ್ ಮೆಚೂರ್ಡ್ ಆದಾಗ ಕೆಲವೊಂದಷ್ಟು ಸಂಪ್ರದಾಯಗಳ ಪ್ರಕಾರ ಏನೇನೋ ಮಾಡ್ತಾರಪ್ಪ, ತುಪ್ಪ ಕುಡಿಸೋದಂತೆ, ಮತ್ತು ಅದೇ ಕೊಬ್ಬರಿ ಚಿಪ್ಪಲ್ಲಿ ತುಪ್ಪ ಹಾಕಿ ಕುಡಿಸೋದು, ಹಾಗೆ ಬೆಲ್ಲ ಕೊಡ್ತಾರೆ, ಎಳ್ಳುಂಡೆಗಳು ಕೊಡ್ತಾರೆ, ಏನೇನೋ ಮಾಡ್ತಾರೆ ಅಲ್ವಾ. ಸೊ ಜೊತೆ ಜೊತೆಗೆ ಸೊ ನಾನು ತೋರಿಸುವಂತಹ ಈ ಒಂದು ಪದಾರ್ಥವನ್ನು ಮಾಡಿಕೊಡಿ ಮಕ್ಕಳಿಗೆ, ಆಗಷ್ಟೇ ಮೆಚೂರ್ಡ್ ಆಗಿರುವಂತಹ ಮಕ್ಕಳಿಗೆ. ಸೊ ಆಗಷ್ಟೇ ನಾನು ಹೇಳ್ತಾ ಇದ್ದೀನಿ, ಆಗಷ್ಟೇ ಮೆಚೂರ್ಡ್ ಆಗಿರುವಂತಹ ಮಕ್ಕಳಿಗೆ ಬರೀ ಹೊಟ್ಟೆಯಲ್ಲಿ ಈ ಒಂದು ಪದಾರ್ಥವನ್ನು ಮಾಡಿ ಕೊಡೋದ್ರಿಂದ ಸೊ ನಿಜವಾಗ್ಲೂ ಏಯ್ಟಿ ಪರ್ಸೆಂಟ್ ಆಗುವಷ್ಟು ಹೊಟ್ಟೆ ನೋವನ್ನು ನಾವು ಆದಷ್ಟು ತಡಿಬೋದು. ಹೊಟ್ಟೆ ನೋವಾಗಿರಲಿ ಅಥವಾ ಸೊಂಟ ನೋವಾಗಿರಲಿ ಆದಷ್ಟು ಆದಷ್ಟು ತಡಿಬೋದು, ಓಕೆನಾ? ಸೊ ಏನು ಹೆತ್ತ ಅನ್ನೋದನ್ನು ನಾನು ವಿಡಿಯೋದಲ್ಲೇ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಇದು ಆದಷ್ಟು ನಮ್ಮ ಅಂದರೆ ಹೆಣ್ಮಕ್ಳಿಗೆ, ಅದು ಆಗಷ್ಟೇ ಮೆಚೂರ್ಡ್ ಆಗಿರುವಂಥ ಹೆಣ್ಮಕ್ಳಿಗೆ, ಆದಷ್ಟು ಆಗಷ್ಟೇ ವಯಸ್ಸಿಗೆ ಬಂದ ಹೆಣ್ಣು ಮಕ್ಕಳಿಗೆ ಈ ರೀತಿ ಮಾಡಿ ಕೊಡೋದ್ರಿಂದ ಅವರ ಸ್ಪೈನಲ್ ಕಾರ್ಡ್ ಅಂದರೆ ಅವರ ಒಂದು ಬೆನ್ನು ಮೂಳೆ ಸ್ಟ್ರಾಂಗ್ ಆಗುತ್ತೆ, ಹಾಗೆ ಅವರ ಒಂದು ಗರ್ಭಕೋಶ ಕೂಡ ಸ್ಟ್ರಾಂಗ್ ಆಗುತ್ತೆ. ಯಾವುದೇ ರೀತಿಯಾದಂತಹ ಹೊಟ್ಟೆ ನೋವು ಆದಷ್ಟು ಬರೋದು ಕಡಿಮೆ ಆಗುತ್ತೆ, ಓಕೆನಾ? ಆದಷ್ಟು ಕಡಿಮೆ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬರೋದೇ ಇಲ್ಲ ಅಂತೆಲ್ಲ, ಆದಷ್ಟು ಆದಷ್ಟು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಹಾಗೆ ಆ ಒಂದು ಆದಷ್ಟು ಐದು ದಿನ, ಕೆಲವರು ಒಂಬತ್ತು ದಿನದವರೆಗೂ ಕೊಡ್ತಾರೆ, ಕೆಲವರು ಐದು ದಿನದವರೆಗೂ ಕೊಡ್ತಾರೆ, ಕೆಲವರು ಮೂರು ದಿನಕ್ಕೆ ಸ್ಟಾಪ್ ಮಾಡ್ತಾರೆ. ಬಟ್ ಮಕ್ಕಳಿಗೆ ಎಷ್ಟು ವರ್ ಎಷ್ಟು ದಿನದವರೆಗೂ ಆ ಒಂದು ಬ್ಲೀಡಿಂಗ್ ಹೋಗ್ತಿರುತ್ತೋ ಸೊ ಅನ್ ಅಲ್ಲಿವರೆಗೂ ನಾವು ಇದನ್ನು ಆರಾಮಾಗಿ ಕೊಡ್ತಾ ಹೋಗ್ಬೋದು. ಇದರಿಂದ ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ಸು ಏನೂ ಇಲ್ಲ, ಓಕೆನಾ? ಮನೆಯಲ್ಲೇ ಸಿರಿ ಸಿಗುವಂತಹ ನ್ಯಾಚುರಲ್ ಫುಡ್ಡೇ ಇದು, ಓಕೆ. ಸೊ ಏನು ಅನ್ನೋದನ್ನು ನಾನು ತೋರಿಸ್ತೀನಿ. ಸೊ ಈ ರೀತಿಯಾದಂತಹ ಉಂಡೆ ಕಾಣಿಸ್ತಿದ್ಯಾ? ತಿನ್ನಬೇಕು ಅಂತ ಅನಿಸ್ತಾ ಇದೆ, ಘಮ ಘಮ ಅಂತ ಅನಿಸ್ತಾ ಇದೆ ಗೊತ್ತಾ? ಈ ರೀತಿಯಾದಂತಹ ಪದಾರ್ಥನ ಮಾಡಿಕೊಡೋದ್ರಿಂದ ಮಕ್ಕಳಿಗೆ ಆದಷ್ಟು ಮುಟ್ಟಿನ ಹೊಟ್ಟೆ ನೋವನ್ನು ನಾವು ತಡಿಬಹುದು. ಮುಂಬರುವ ದಿನ ಅಂದರೆ ಮುಂಬರುವ ತಿಂಗಳುಗಳಲ್ಲಿ ಬರುತ್ತಲ್ಲ, ಫಸ್ಟು ನಾವು ಅಂದರೆ ಫಸ್ಟ್ ತಿಂಗಳಲ್ಲಿ ಮೆಚೂರ್ಡ್ ಆದಾಗ ಏನು ಆ ರೀತಿಯಾದಂಥ ಹೊಟ್ಟೆ ನೋವು ಇರೋದಿಲ್ಲ. ನೆಕ್ಸ್ಟ್ ತಿಂಗಳು ಅಷ್ಟೊಂದು ಏನೂ ಇರೋದಿಲ್ಲ. ಆಮೇಲೆ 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 ಹೋಗ್ತಾ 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 ಖಂಡಿತ ಒಂದು ಪೀರಿಯಡ್ಸ್ ಪೈನ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ವಿಡಿಯೋ ಮುಖಾಂತರ ತೋರಿಸ್ತಾ ಹೋಗ್ತಿದ್ದೀನಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಓಕೆ. ತುಂಬ ಚೆನ್ನಾಗಿರುತ್ತೆ, ಸ್ವಲ್ಪ ಕಹಿ ಇರುತ್ತೆ, ಬಟ್ ಬೆಲ್ಲ ಎಲ್ಲ ಹಾಕಿ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೋಡಿ ವಿಡಿಯೋನ. ಇಲ್ಲಿ ನಾನು ಮೊದಲಿಗೆ ಮೇಯ್ನು ಇದಕ್ಕೆ ಬೇಕಾಗಿರುವಂತಹ ಪದಾರ್ಥ ಬಂದು ಮೆಂತೆ. ಸುಮಾರು ಇಲ್ಲಿ ಒಂದು ಇನ್ನೂರೈವತ್ತು ಗ್ರಾಮ್ ಆಗುವಷ್ಟು ಮೆಂತೆಯನ್ನು ತೊಗೊಂಡಿದ್ದೀನಿ. ನಾನು ಏನೇನೆಲ್ಲ ಐಟಮ್ಸ್ ತೊಗೊಂಡಿದ್ದೀನಿ ಪ್ರತಿಯೊಂದು ಐಟಮು ನಾನು ವಾಶ್ ಮಾಡಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಆನಂತರ ನಾನಿಲ್ಲಿ ಯೂಸ್ ಮಾಡ್ತಾ ಇರುವಂಥದ್ದು. ಹಾಗೆ ಇಲ್ಲಿ ಒಂದು ಕಪ್ ಆಗುವಷ್ಟು ಉದ್ದಿನಬೇಳೆಯನ್ನು ತಗೊಳ್ತಾ ಇದ್ದೀನಿ. ಉದ್ದಿನಬೇಳೆ ಬಂದು ಈ ರೀತಿಯಾದಂತಹ ಸಿಪ್ಪೆ ಇರುವಂತಹ ಉದ್ದಿನಬೇಳೆಯನ್ನು ನಾವು ಯೂಸ್ ಮಾಡಬೇಕಾಗುತ್ತೆ. ನಾರ್ಮಲಾಗಿ ದೋಸೆಗೆ ಇಡ್ಲಿಗೆಲ್ಲ ನಾವು ಸಿಪ್ಪೆ ಇಲ್ದಿರುವಂತಹ ಉದ್ ಉದ್ದಿನ ಬೇಳೆಯನ್ನು ಯೂಸ್ ಮಾಡ್ತೀವಿ, ಓಕೆನಾ? ಸೊ ಆದಷ್ಟು ಈ ರೀತಿಯಾದಂತಹ ಸಿಪ್ಪೆ ಇರುವಂತಹ ಉದ್ದಿನ ಬೇಳೆನ ಯೂಸ್ ಮಾಡೋದ್ರಿಂದ ನಮ್ಮ ಒಂದು ಮೂಳೆಗಳಿಗೆ ಒಂದು ಬಲ ಕೊಡುತ್ತೆ ಈ ಒಂದು ಉದ್ದಿನ ಬೇಳೆ. ಹಾಗೆ ಒಂದು ಬ ಒಂದು ಲೋಟ ಆಗುವಷ್ಟು, ಚಿಕ್ಕ ಲೋಟ ಆಗುವಷ್ಟು ರಾಗಿ, ಹಾಗೆ ಒಂದು ಚಿಕ್ಕ ಲೋಟ ಆಗುವಷ್ಟು ಅಕ್ಕಿ, ಹಾಗೆ ಒಂದು ಅರ್ಧ ಲೋಟ ಆಗುವಷ್ಟು ಕರಿ ಎಳ್ಳನ್ನು ತಗೊಂಡಿದ್ದೀನಿ.
ಬ್ಲ್ಯಾಕ್ ಕಲರ್ ಎಳ್ಳು ಬರುತ್ತಲ್ವ, ಸೊ ಆ ಒಂದು ಎಳ್ಳನ್ನು ತೊಗೊಂಡಿದ್ದೀನಿ. ಸೊ ಬನ್ನಿ ಇದನ್ನು ಯಾವ ರೀತಿ ಏನು ಮಾಡೋದು ಅನ್ನೋದನ್ನು ನೋಡ್ಕೊಬರೋಣ. ಮೊದಲಿಗೆ ನಾನಿಲ್ಲಿ ಒಂದು ಪ್ಯಾನ್ಗೆ ಉದ್ದಿನ ಬೇಳೆಯನ್ನು ಮೊದಲಿಗೆ ಹುರ್ಕೊಳ್ತಾ ಇದ್ದೀನಿ. ಸೊ ಉದ್ದಿನ ಉದ್ದಿನಬೇಳೆ ಸ್ವಲ್ಪ ಫ್ರೈ ಆಗಬೇಕಲ್ವ, ಸೊ ಅದಕ್ಕೋಸ್ಕರ ಮೊದಲಿಗೆ ಇಲ್ಲಿ ಉದ್ದಿನ ಬೇಳೆಯನ್ನು ಒಂದು ಮೂವತ್ತು ಸೆಕೆಂಡ್ಗಳ ಕಾಲ ಅದನ್ನು ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಆ ನಂತರ ಚೆನ್ನಾಗಿ ಹುರ್ಕೊಂಡು ಆ ನಂತರ ನಾವು ಬೇರೆ ಬೇರೆ ಐಟಮ್ಸನ್ನು ಸೇರಿಸ್ಕೋಬೇಕಾಗುತ್ತೆ. ನಿಜವಾಗ್ಲೂ ಈ ರೀತಿಯಾದಂತಹ ಉದ್ದಿನಬೇಳೆಯನ್ನು ಯೂಸ್ ಮಾಡಿ ಆದಷ್ಟು ನಮಗೆ ತುಂಬಾ ಒಳ್ಳೆಯದು, ಮೆಚೂರ್ಡ್ ಆಗಿರುವಂಥ ಹೆಣ್ಮಕ್ಳಿಗೆ ತುಂಬಾ ಒಳ್ಳೆಯದು. ಆನಂತರ ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ನಾನೇನು ತೊಗೊಂಡಿದ್ದೀನಿ, ನಾನು ಎಲ್ಲವೂ ಹಾಕ್ತಿಲ್ಲ, ಅರ್ಧ ಅರ್ಧ ಮಾತ್ರ ಹಾಕ್ತಾ ಇದ್ದೀನಿ. ಯಾಕಂದರೆ ವೇಸ್ಟ್ ಆಗಬಾರ್ದು ಅಲ್ವಾ, ಸೊ ಅದಕ್ಕೋಸ್ಕರ ವಿಡಿಯೋಗೋಸ್ಕರ ನಾನು ಸ್ವಲ್ಪ ಪ್ರಮಾಣದಲ್ಲೇ ಮಾಡ್ತಾ ಇದ್ದೀನಿ. ಇವಾಗ ಒಂದು ಅರ್ಧ ಲೋಟ ಆಗುವಷ್ಟು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ಆವಾಗಲೇ ಒಂದು ಅರ್ಧ ಲೋ ಅರ್ಧ ಕಪ್ ಆಗುವಷ್ಟು ಉದ್ದಿನಬೇಳೆ, ಹಾಗೆ ಅರ್ಧ ಲೋಟ ಆಗುವಷ್ಟು ಅಕ್ಕಿ, ಹಾಗೆ ಅರ್ಧ ಲೋಟ ಆಗುವಷ್ಟು ರಾಗಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಮಾಡ್ಕೊಳೋದಾದರೆ ನಾನು ಎಷ್ಟು ತೋರಿಸಿದ್ದೀನೋ ಸೊ ಅಷ್ಟನ್ನು ಹಾಕಿ ಮಾಡ್ಕೋಬೋದು, ಓಕೆನಾ. ಚಿಕ್ಕ ಚಿಕ್ಕ ಉಂಡೆಗಳು ಮಾಡಿ ಖಾಲಿ ಹೊಟ್ಟೆಯಲ್ಲೇ ಕೊಡಬೇಕು. ಯಾವುದೇ ರೀತಿಯಾದಂತಹ ಊಟ ಟಿಫನ್ ಏನೂ ಕೊಡದಿರೋ ಮುಂಚೆ ಖಾಲಿ ಹೊಟ್ಟೆಯಲ್ಲೇ ಈ ಒಂದು ಉಂಡೆಯನ್ನು ಕೊಡಬೇಕಾಗುತ್ತೆ. ಓಕೆ, ತುಂಬಾ ಒಳ್ಳೆಯದು, ಖಂಡಿತ ಮಕ್ಕಳಿಗೆ ಕೊಡಿ. ಅದಾದ ನಂತರ ನಾನಿಲ್ಲಿ ಸುಮಾರು ಒಂದು ಮೂರುವರೆ ಹಿಡಿ ಆಗುವಷ್ಟು ಮೆಂತೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಹಾಕಿ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ನಾವು ಇದನ್ನು ರೋಸ್ಟ್ ಮಾಡಬೇಕಾಗುತ್ತೆ, ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು. ಹೈ ಫ್ಲೇಮಲ್ಲಿ ಇಟ್ಟಿದ್ದೀವಂದರೆ ಬೇಗ ಎಲ್ಲ ಪದಾರ್ಥಗಳು ಸೀದೋಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ, ತುಂಬಾ ಕಹಿ ಬಂದ್ಬಿಡುತ್ತೆ. ಸೊ ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ನಾವು ಈ ಒಂದು ಪದಾರ್ಥಗಳನ್ನು ಹುರ್ಕೋಬೇಕಾಗುತ್ತೆ. ಸೊ ಇವಾಗ ಲಾಸ್ಟಲ್ಲಿ ನಾನು ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಎಳ್ಳು ಅಷ್ಟೇ, ಒಂದು ಇವಾಗ ಅರ್ಧ ಕಪ್ ತಗೊಂಡಿದ್ದೀನಿ ಅಂದರೆ ಅದರಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಮಾತ್ರ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ ಅಷ್ಟೇ, ಒಂದು ಕಾಲು ಕಪ್ ಆಗುವಷ್ಟು. ಸೊ ಇವೆಲ್ಲ ಪದಾರ್ಥಗಳನ್ನು ಚೆನ್ನಾಗಿ ಈ ರೀತಿ ಹುರ್ಕೋಬೇಕಾಗುತ್ತೆ. ಇದೆಲ್ಲ ಹುರಿದಾದ ನಂತರ ಇದನ್ನು ಕಂಪ್ಲೀಟಾಗಿ ಹಾರೋದಕ್ಕೆ ಬಿಡಬೇಕು. ಸೊ ಹಾರದ ನಂತರನೇ ನಾವು ಮಿಷಿನ್ ಮಾಡಿಸ್ಕೊಬರ್ಬೇಕಾಗುತ್ತೆ, ಓಕೆನಾ. ಸೊ ಇವಾಗ ಇದನ್ನು ಕಂಪ್ಲೀಟಾಗಿ ಹಾರೋದಕ್ಕೆ ಬಿಟ್ಬಿಡೋಣ. ಸೊ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಪ್ರಮಾಣದಲ್ಲೇ ಇರೋದ್ರಿಂದ ನಾನು ಮಿಕ್ಸಿಯಲ್ಲೇ ಪುಡಿ ಮಾಡಿ ನಿಮಗೆ ಸ್ಯಾಂಪಲ್ ಆಗಿ ತೋರಿಸ್ತಾ ಇದ್ದೀನಿ ವಿಡಿಯೋಗೋಸ್ಕರ. ನೋಡಿ, ಈ ರೀತಿಯಾಗಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಅದು ಒಂದು ಸ್ಮೆಲ್ ಎಷ್ಟು ಘಮ ಘಮ ಅಂತ ಇರುತ್ತೆ ಗೊತ್ತಾ. ಸೊ ಇವಾಗ ಒಂದು ಜಾರಲ್ಲಿರೋದನ್ನು ನಾನು ಇಲ್ಲಿ ಜಲ್ಡಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಬನ್ನಿ ಇದನ್ನು ಯಾವ ರೀತಿ ಏನು ಮಾಡೋದು ಅನ್ನೋದನ್ನು ನೋಡೋಣ. ಮೊದಲಿಗೆ ನಾನಿಲ್ಲಿ ಸುಮಾರು ಒಂದು ಮುಕ್ಕಾಲು ಕಪ್ ಆಗುವಷ್ಟು ಸಾರಿ ಮುಕ್ಕಾಲು ಲೋಟ ಆಗುವಷ್ಟು ನೀರನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಪ್ಯಾನ್ಗೆ ಮುಕ್ಕಾಲು ಲೋಟ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ಮಾಡಲಿಕ್ಕೆ ಹೋಗಬಾರ್ದು, ಯಾಕಂದರೆ ಒಂದು ಒಂದು ಕಾಲು ಮುದ್ದೆ ಆಗುವಷ್ಟು ಮಾಡಿಕೊಂಡ್ರೆ ಸಾಕು. ಓಕೆ, ಯಾಕೆಂದರೆ ಒಬ್ರಿಗೆ ಅಲ್ವಾ ಕೊಡೋದು. ಸೊ ಆ ಮಗು ಮಗುಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾವಿಲ್ಲಿ ಮಾಡ್ಕೋಬೇಕಾಗುತ್ತೆ. ಹಾಗೆ ಇಲ್ಲಿ ಸ್ವಲ್ಪ ಬೆಲ್ಲನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ಸೇರಿಸ್ಕೊಳ್ಳೋದ್ರಿಂದ ಆ ಒಂದು ಕಹಿಯ ಅಂಶ ನಮಗೆ ಗೊತ್ತಾಗೋದಿಲ್ಲ. ಸೊ ಅದಕ್ಕೋಸ್ಕರ ಬೆಲ್ಲನ ಹಾಕ್ಕೊಂಡು ಬೆಲ್ಲ ಕಂಪ್ಲೀಟಾಗಿ ಕರ್ಗ್ ಕರ್ಗದ ನಂತರ ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಆ ಒಂದು ಏನು ನಾವು ರೆಡಿ ಮಾಡಿಟ್ಕೊಂಡಿದ್ವಿ ಪೌಡರು, ಸೊ ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮುದ್ದೆನ ನಾವು ಯಾವ ರೀತಿ ಮಾಡ್ತೀವಿ ಸೊ ಅದೇ ರೀತಿ ಚೆನ್ನಾಗಿ ಗಂಟು ಕಟ್ಟಿಸ್ತಿರೋ ಹಾಗೆ ಚೆನ್ನಾಗಿ ಈ ರೀತಿ ಕಲಿಸ್ತಾ ಹೋಗಬೇಕು. ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು. ಅದು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟಿರಬೇಕು, ಯಾವುದೇ ಕಾರಣಕ್ಕೂ ಹೈ ಫ್ಲೇಮನ್ನು ಇಡಬಾರ್ದು, ಗಂಟು ಕಟ್ಬಿಡುತ್ತೆ ಬೇಗ. ಅದಕ್ಕೋಸ್ಕರ ಈ ರೀತಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಆದಷ್ಟು ಗಟ್ಟಿ ಆಗ್ತಾ ಹೋಗುತ್ತೆ. ಸ್ವಲ್ಪ ತೆಳು ಇರೋ ಹಾಗೆ ನಾವು ಒಂದು ಪೌಡರ್ನ ಹಾಕೋದನ್ನು ನಿಲ್ಲಿಸಬೇಕು. ಆಮೇಲೆ ಈ ರೀತಿ ಕಲಿಸ್ತಾ ಹೋದರೆ ಕಂಪ್ಲೀಟಾಗಿ ಗಟ್ಟಿ ಆಗುತ್ತೆ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಖಂಡಿತ ಮನೇಲಿ ಒಂದು ಸತಿ ಟ್ರೈ ಮಾಡಿ. ನೋಡ್ತಿರ್ಬೋದು ಯಾವ ರೀತಿ ಒಂದು ಮುದ್ದೆಯ ಹದಕ್ಕೆ ಬಂದಿದೆ ಅಂತ. ಸೊ ಇವಾಗ ಇದಕ್ಕೆ ಒಂದು ಸ್ವಲ್ಪ ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪದಲ್ಲೇ ಈ ಒಂದು ಪದಾರ್ಥವನ್ನು ನಾವು ಮಕ್ಕಳಿಗೆ ಕೊಡಬೇಕು. ಅಂದರೆ ಮೆಚೂರ್ಡ್ ಆಗಿರುವಂಥ ಮಕ್ಕಳಿಗೆ ತುಪ್ಪದಲ್ಲೇ ಕೊಡಬೇಕು. ಆದಷ್ಟು ತುಪ್ಪನ ಯೂಸ್ ಮಾಡಬೇಕು. ತುಪ್ಪ ಕೊಡೋದ್ರಿಂದ ಒಂದು ಏನು ಮೂಳೆಗಳಿಗೆ ಆ ಒಂದು ಪುಷ್ಟಿಯನ್ನು ಕೊಡುತ್ತೆ, ಹಾಗೆ ಗರ್ಭಕೋಶಕ್ಕೂ ತುಂಬಾ ಒಳ್ಳೆಯದು, ಓಕೆನಾ. ಸೊ ಈ ರೀತಿ ತುಪ್ಪ ಹಾಕಿ ಚೆನ್ನಾಗಿ ನಾದ್ಕೋಬೇಕಾಗುತ್ತೆ ಈ ರೀತಿ. ಸೊ ಇವಾಗ ಇದು ಕಂಪ್ಲೀಟಾಗಿ ಆಗಿದೆ. ಈ ರೀತಿ ನಾವು ಕೈಯಲ್ಲಿ ಮುಟ್ಟಿದ ತಕ್ಷಣ ನಮಗೆ ಅದು ಅಂಟ್ಕೋಬಾರ್ದು, ಆ ರೀತಿ ಆಗಬೇಕು. ಸೊ ಆವಾಗ ಅದು ಕಂಪ್ಲೀಟಾಗಿ ರೆಡಿ ಆಗಿದೆ ಅಂತ. ಇವಾಗ ಇದನ್ನು ಸ್ಲಿಮ್ಮಲ್ಲಿ ಇಟ್ಟು ಪ್ಲೇಟನ್ನು ಮುಚ್ಚಿ ಒಂದೆರಡು ನಿಮಿಷ ಹಾಗೆ ಅದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ಇವಾಗ ಇದು ರೆಡಿ ಆಗಿದೆ. ನಾರ್ಮಲಾಗಿ ನಾವು ಯಾವ ರೀತಿ ಮುದ್ದೆಯನ್ನು ಮಾಡ್ಕೊಳ್ತೀವೋ ಸೊ ಅದೇ ರೀತಿಯೇ ಮಾಡ್ಕೊಳೋ ಅಂಥದ್ದು. ಸೊ ಮುದ್ದೆ ಆದರೂ ಮಾಡ್ಕೋಬೋದು, ಅಥವಾ ಚಿಕ್ಕ ಚಿಕ್ಕ ಉಂಡೆಗಳು ಮಾಡಿಕೊಂಡು ತುಪ್ಪದಲ್ಲಿ ಅದ್ದಿ ತಿನ್ನಿಸ್ಬೋದು ಅಥವಾ ತಿನ್ಬೋದು. ಇವಾಗ ಈ ರೀತಿಯಾದಂತಹ ಒಂದು ಚಿಕ್ಕ ಮುದ್ದೆಯನ್ನು ಮಾಡ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿನೇ ಆಯಿತು, ಪರವಾಗಿಲ್ಲ, ವಿಡಿಯೋಗೋಸ್ಕರ ಅಂತ ನಾನು ಮಾಡಿದ್ದು. ಆದಷ್ಟು ಒಂದು ನಾಲ್ಕು ಉಂಡೆಯನ್ನು ಮಾಡಿಕೊಂಡು ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಇವಾಗ ಇದು ರೆಡಿ ಆಗಿದೆ. ಇದಕ್ಕೆ ಇವಾಗ ನಾನು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ತುಪ್ಪ ತುಪ್ಪನ ಯೂಸ್ ಮಾಡಬೇಕು, ಓಕೆನಾ. ಸೊ ತುಪ್ಪದಲ್ಲಿ ತಿಂದ್ರೇ ಇದು ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಇದಕ್ಕೆ ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಒಂದು ಉಂಡೆ ಬಂದು ಈ ಗರ್ಭಕೋಶಕ್ಕೆ ಸಂಬಂಧಪಟ್ಟಂತಹ ಸ್ನಾಯುಗಳು ಏನಿರುತ್ತೆ ಸೊ ಅವುಗಳಿಗೆ ತುಂಬಾ ಪುಷ್ಟಿ ಕೊಡುತ್ತೆ, ಶಕ್ತಿ ಕೊಡುತ್ತೆ. ಈ ಬ್ಲಡ್ ಪಂಪಿಂಗ್ ಅನ್ನೋದು ಸಹ ತುಂಬಾ ಚೆನ್ನಾಗಿ ಆಗುತ್ತೆ ಆ ಒಂದು ಟೈಮಲ್ಲಿ. ಸೊ ಅದಕ್ಕೋಸ್ಕರ ಈ ಒಂದು ಉಂಡೆಯನ್ನು ಕೊಡ್ತಾರೆ.
ಸೊ ನೋಡಿದ್ರಲ್ಲ, ಇಷ್ಟೇ ಪದಾರ್ಥಗಳನ್ನು ಹಾಕಿ ಕಾಮನಾಗಿ ನಮ್ಮ ಮನೆಗಳಲ್ಲಿ ರೆಗ್ಯುಲರಾಗಿ ಯೂಸ್ ಮಾಡುವಂತಹ ಐಟಮ್ಸೇ ಇವೆಲ್ಲ, ಓಕೆನಾ. ಸೊ
ಈ ರೀತಿ ಒಂದು ಉಂಡೆಯನ್ನು ಮಾಡಿ ಕೊಡಿ ಡೈಲಿ ಮಕ್ಕಳಿಗೆ. ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಯಲ್ಲೇ ಈ ಒಂದು ಉಂಡೆನ ಕೊಡಬೇಕಾಗುತ್ತೆ. ಸೊ ಇದನ್ನು ಕೊಡೋದ್ರಿಂದ ನಿಜ ಕೆಲವರು ಏನು ಮಾಡ್ತಾರೆ ಅಂದರೆ ಹಾಗೆ ಮೆಂತೆಯನ್ನು ನೆನೆಸಿ ಮಕ್ಕಳಿಗೆ ನುಂಗಿಸ್ತಾರೆ, ಹೊಟ್ಟೆ ನೋವು ಬರೋದಿಲ್ಲ ಅಂತ. ಆದಷ್ಟು ಆದಷ್ಟು ನಾವು ಉದ್ದಿನ ಬೇಳೆಯನ್ನು ಹೆಚ್ಚಾಗಿ ಕೊಡಬೇಕು ಮಕ್ಕಳಿಗೆ. ಅದು ನಮ್ಮ ಒಂದು ಮೂಳೆಗಳಿಗೆ ಬಲ ಕೊಡುತ್ತಂತೆ, ಓಕೆನಾ? ಉದ್ದಿನ ಬೇಳೆ ಅನ್ನೋದು ನಿಜವಾಗ್ಲೂ ತುಂಬಾ ಒಳ್ಳೆಯದು. ಒಂದು ಐದು ದಿನ ಮಾಡಿಕೊಡಿ ಸಾಕು, ಓಕೆನಾ? ಲೈಫಲ್ಲಿ ಬರುವಂತಹ ಒಂದು ಮುಟ್ಟಿನ ಹೊಟ್ಟೆ ನೋವು ಏನಿರುತ್ತೆ ಸೊ ಆದಷ್ಟು ಕಡಿಮೆ ಆಗ್ತಾ ಹೋಗುತ್ತೆ, ಓಕೆನಾ? ಇದಾಗಿತ್ತು ಇವತ್ತಿನ ವಿಡಿಯೋ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮರೀದಿರ ಕಮೆಂಟ್ ಮೂಲಕ ತಿಳಿಸಿ. Thank you for the watching. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಲ್ಲಿ ಖಂಡಿತವಾಗ್ಲೂ ಭೇಟಿ. ಅಲ್ಲಿವರೆಗೂ thank you for the watching. Bye bye.